ನಬಾರ್ಡ್ ಅದು ಇಡೀ ದೇಶಕ್ಕೆ ಮಾಡಿದ್ದಾರೆ. ನಬಾರ್ಡ್ನಲ್ಲಿ ಅನಗತ್ಯವಾಗಿ ಮಾಡಿದ್ದಾರೆ. ಹೋದ ಸಾರಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಶಾರ್ಟ್ ಟರ್ಮ್ ಲೋನ್ಗೆ ರೀಫೈನಾನ್ಸ್ ಮಾಡೋಕ್ಕೆ. ಆರು ಸಾವಿರ ಐದು ಸಾವಿರದ ಆರುನೂರು ಕೋಟಿ. ಈ ಸಾರಿ ಇಂಡಿಕೇಟ್ ಮಾಡಿರೋದು ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ. ಎಷ್ಟು? ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಅಂದರೆ ಐವತ್ತೆಂಟು ಪರ್ಸೆಂಟು ಲಾಸ್ಟ್ ಇಯರ್ಗಿಂತ ಈ ವರ್ಷ ಕಡಿಮೆ ಆಗಿದೆ. ಇದು ಮಾಡಿರೋರು ಯಾರು? ಹಾಂ, ಯಾರ್ರೀ? ಹಾಂ, ಕೇಂದ್ರ ಸರ್ಕಾರ. ಅದರ ಮಂತ್ರಿ ಯಾರು? ಹಾಂ, ಫೈನಾನ್ಸ್ ಡಿಪಾರ್ಟ್ಮೆಂಟು ಕೆಳಗಡೆ ತಾನೇ ಬರೋದು ನಬಾರ್ಡು.
ಕರ್ನಾಟಕ ರಾಜ್ಯಸಭಾ ಮೆಂಬರ್ ಸರ್, ನಿನ್ನೆ ರೆಸ್ಪಾನ್ಸ್ ಹೇಗಿತ್ತು ಸರ್ ನಿಮ್ಮ
ಹಾಂ, ಕರ್ನಾಟಕ ರಾಜ್ಯಸಭಾ ಮೆಂಬರ್. ಈಗ ನಮಗೆ ನಾಲ್ಕೂವರೆ ಪರ್ಸೆಂಟಿಗೆ ಕೊಡ್ತಾರೆ ನಬಾರ್ಡ್ನವರು. ನಾಲ್ಕೂವರೆ ಪರ್ಸೆಂಟ್ ಬಡ್ಡಿ ದರದಲ್ಲಿ they are charging only four and half percent. ಐದು ಸಾವಿರದ ಆರುನೂರು ಕೋಟಿಗೆ ನಾಲ್ಕೂವರೆ ಪರ್ಸ್ ನಾವು ಈಗ ಐದು ಲಕ್ಷದವರೆಗೆ ಶಾರ್ಟ್ ಟರ್ಮ್ ಲೋನ್ಗೆ ಐದು ಲಕ್ಷದವರೆಗೆ ಬಡ್ಡಿ ತಗೊಳ್ಳಲ್ಲ ನಾವು. ಅಂದರೆ ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾರಲ್ಲ, ಆ ನಾಲ್ಕೂವರೆ ಪರ್ಸೆಂಟ್ ನಾವು ಕಟ್ತೀವಿ. ನಿಮ್ಗೆ ಅರ್ಥ ಆಯ್ತಾ? ಹಾಂ, ಕರ್ನಾಟಕ ಸರ್ಕಾರ ಕಟ್ಟುತ್ತೆ. ಈಗ ನಾವು ಸಾಲ ಅವ್ರು ಕೊಡದೆ ಹೋದರೆ, ನಬಾರ್ಡ್ನವ್ರು ಕೊಡದೆ ಹೋದರೆ, ನಾವು ಈಗ ಇವ್ರ ಹತ್ರಕ್ಕೆ ಹೋಗ್ಬೇಕು, ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಹೋಗ್ಬೇಕು. ಅಲ್ಲಿ ಬಡ್ಡಿ ಎಷ್ಟು ಕೊಡಬೇಕು ನಾವು?
ಡಬಲ್ ಆಗ್ತದೆ, ಡಬಲ್ ಆಗುತ್ತೆ,
ಹಾಂ, ಹತ್ತು ಹನ್ನೆರಡು ಪರ್ಸೆಂಟ್ ಕೊಡಬೇಕಾಗತ್ತೆ.
ಆಲ್ಮೋಸ್ಟ್ ಡಬಲ್ ಆಗ್ತದೆ.
ಈಗಾಗಲೇ ಸಾವಿರದ ಇನ್ನೂರು ಕೋಟಿಗಿಂತ ಕೊಡ್ತಿದ್ದೀವಿ. ಇನ್ನೂ ಜಾಸ್ತಿ ಆದರೆ ಈ ವರ್ಷ ನಾವು ಒಂಬತ್ತು ಸಾವಿರದ ಹನ್ನೆರಡು ಕೋಟಿ ಒಂಬತ್ತು ಸಾವಿರದ ಹನ್ನೆರಡು ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ. ಎಷ್ಟಾಗುತ್ತೆ? ಹಾಂ, ಆ ಬಡ್ಡಿ ಎಲ್ಲ ಯಾರು ಕೊಡೋರು? ಇದು ಕೇಂದ್ರ ಸರ್ಕಾರದ್ದು ಜವಾಬ್ದಾರಿ ಇಲ್ವಾ? ಇದಕ್ಕಿದ್ದಲೇ ನಬಾರ್ಡ್ನ ನೀವು ಏನು ದೊಡ್ಡದಾಗಿ ತೋರಿಸ್ ಫೋಟೋಗಳಲ್ಲಿ.
ನಿರ್ಮಲಾ ಸೀತಾರಾಮನ್ ಅವ್ರ ರಿಯಾಕ್ಷನ್?
ನಿರ್ಮಲಾ ಸೀತಾರಾಮನ್ ಅವರಿಗೆ ಭೇಟಿ ಮಾಡಿದ್ದೆ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ನೋಡಮ್ಮ ಇದು ರೈತರಿಗೆ ಕೊಡೋದು, ರೈತರಿಗೆ ಅನ್ಯಾಯ ಆಗೋದು ಬೇಡ. ನಾವು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಿದ್ದೋ, ಈಗ ನೀವು ಈಗ ಒಂಬತ್ತು ಹತ್ತು ಪರ್ಸೆಂಟು ಹನ್ನೊಂದು ಪರ್ಸೆಂಟು ಹನ್ನೆರಡು ಪರ್ಸೆಂಟ್ ಆಗ್ಬಿಡ್ತದೆ. ನಾವು ಈ ಸಾರಿ ಒಂಬತ್ತು ಸಾವಿರದ ನೂರ ಹನ್ನೆರಡು ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ. ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ? ಜಾಸ್ತಿ ಆಗಬೇಕು. ಐದು ವರ್ಷ ಐದು ವರ್ಷದಿಂದ ಹೆಚ್ಚು ಮಾಡ್ಕೊ ಬಂದಿರೋದು ಪ್ರತಿ ವರ್ಷವೂ ಕೂಡ. ಈ ವರ್ಷ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ಹೆಂಗಾಯ್ತದಮ್ಮ? ನೀವು you are representing Karnataka. MUDA, I mean ಇದು NABARD is coming under your department, R B I is coming under your department. You please put a strong word to R B I and also NABARD. Let them restore.
Sir, Joshi ಅವರು ಜೋಶಿ ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳು.
Response ಹೇಗಿತ್ತು ಸರ್? ಸರ್ ರೆಸ್ಪಾನ್ಸ್ ಹೇಗಿತ್ತು ಸರ್? ಸರ್
ಜೋಶಿ ಅವರು ಹೇಳಿದ್ದಾರೆ, ಮಾಡಿರೋ ಸರಿ ಅಂತ ಅಂದ್ಬಿಟ್ಟು. ಇವತ್ತು defended the action of Nirmala Sitharaman.
ಈಗ ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತಂದರೆ ಜನ ಒಪ್ಕೋಬೇಕಲ್ಲ, ಜನಗಳು ಬಿಟ್ಬಿಡ್ತೀನಿ. ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತ ಜೋಶಿ ಹೇಳ್ತಾ ಇದ್ದಾರೆ. What Kumaraswamy is doing? ರೈತರ ಮಗ, ಮಣ್ಣಿನ ಮಗ, ಹಾ is also C central minister.
ಮಣ್ಣಿನ central
What is he doing? What B J P M Ps are doing?
ಅಲ್ಲ ಮೇಡಮ್, ತಾವ್ ಹೇಳಿದ ಅರ್ಥ ಆಯ್ತಾ ಸರ್? ಕನ್ವಿನ್ಸ್ ಆದ್ರ ಅಥವಾ ಏನ್ ರೆಸ್ಪಾಂಡ್ ಮಾಡಿದ್ರು ಅಂತ ಸರ್ ಅವರು ತಾವ್ ಹೇಳದ್ಮೇಲೆ?
No, ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಅಷ್ಟೇ. ಬಟ್ ಪೂರಕವಾಗಿ ಏನಾದ್ರು ಇತ್ತಾ ಸರ್ ಅವರು ಸೈನು ಏನಾದ್ರು ಮಾಡ್ಬೋದು ಅಂತ?
ನೋಡಪ್ಪ, ಪೂರಕ ಇರಲಿಲ್ಲ, ಬಟ್ ನಾನು ಒತ್ತಾಯ ಮಾಡಿದ್ದೀನಿ, ಕೂಡಲೇ ಮಾತಾಡಮ್ಮ ಆರ್ ಬಿ ಐನವ್ರಿಗೆ ಮತ್ತು ಮೂಡ ಇವ್ರಿಗೆ
ಹಾ ಹಾ ಸರ್,
ನಬಾರ್ಡ್ ನಬಾರ್ಡ್.
ನಬಾರ್ಡ್ನವರಿಗೆ ಮಾತಾಡಮ್ಮ ಅಂತ ಹೇಳಿದ್ದೀನಿ. ನಿಮ್ಮ ಕೈ ಕೆಳಗಡೆನೆ ಬರ್ತದೆ, ನಿಮ್ಮ ಇಲಾಖೆಯಲ್ಲೇ ಬರೋದು ಅದು, ದಯವಿಟ್ಟು ಮಾಡಮ್ಮ, ಇಲ್ಲದೆ ಹೋದರೆ ಕರ್ನಾಟಕದ ರೈತರು ಕಷ್ಟ ಸಿಕ್ಕಾಕತ್ತಾರೆ ಅಂತ ಹೇಳಿದ್ದೀನಿ.
ಸರಿ.